ನಿಮ್ ಪ್ರಶ್ನೆ ಏನಿದೆ ಸುಮಂತ್ ಅವ್ರಿಗೆ ಕೇಳಿ.
ಹಲೋ,
ಹಾಂ ಹೇಳಿ.
ಎಸ್ ಮೇಡಮ್, ನೀನು ಬಟ್ಟೆ ಅಂಗಡಿ ಓಪನಿಂಗ್ ಎಷ್ಟು ಗಂಟೆ ಬಂದಪ್ಪ?
ಟೈಮಿಂಗ್ ಜ್ಞಾಪನ ಇಲ್ಲ.
ಹೌದಾ, ಓಕೆ. ನಿನಗಿಂತ ಮುಂಚೆ ಅಭಿ ಬಂದಿದ್ದ, ಅಭಿಗಿಂತ ಮುಂಚೆ ನೀನ್ ಬಂದ?
ಟೈಮಿಂಗ್ ನನ್ ನನಗಿಂತ ಮುಂಚೆ ಅಭಿ ಬಂದಿದ್ದ.
ಅಭಿ ಓಮಿನಿ ಎಲ್ಲಿತ್ತು ಹಾಗಾದ್ರೆ? ನೀನು ಓಮಿನಿ ಕುತ್ಕೊಂಡು ಎರಡು ಅವರ್ ಮಾತಾಡಿದೀವಿ ಅಂತ ಹೇಳ್ದಲ್ಲ, ಓಮಿನಿ ಎಲ್ಲಿತ್ತು?
ಹಾಂ, ಅದು ಬಸ್ ಸ್ಟ್ಯಾಂಡ್ ಹತ್ರ.
ಬಸ್ ಸ್ಟ್ಯಾಂಡ್ ಹತ್ರ ಹೋಗಿದ್ರ ನೀವು ಮಾತಾಡಕ್ಕೆ?
ಹಾಂ, ಬಸ್ ಸ್ಟ್ಯಾಂಡ್ ಹತ್ರ ಬಸ್ ಸ್ಟ್ಯಾಂಡ್ ಹತ್ರ ಮತ್ತೆ ಜ್ಯೂಸ್ ಅಂಗಡಿ ಹತ್ರ.
ಕೇಳಪ್ಪ, ನಿನ್ನ ವಿಡಿಯೋದಲ್ಲಿ ನಿನ್ನ ವಿಡಿಯೋದಲ್ಲಿ ನೀನು ವ್ಲಾಗ್ ಮಾಡ್ಕೊಂಡು ಬರ್ಬೇಕಾದ್ರೆ ಚಂದನ್ ಅಣ್ಣನ ಕಾರ್ ನಿಂತೈತೆ ಅಂತ ಇಲ್ಲಿ ಹೇಳ್ತೀಯಾ.
ಇಲ್ಲಿ ಕೇಳೋಣ, ಜ್ಯೂಸ್ ನನ್ನ ವಿಡಿಯೋದಲ್ಲಿ ನನ್ನ ವಿಡಿಯೋದ ನನ್ನ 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 ಕೇಳಿ ಇಲ್ಲಿ ಕೇಳಿ ಇಲ್ಲಿ ಕೇಳಿ ಇಲ್ಲಿ ಇವಾಗ್ಲೂ ಕೇಳೋಣ ಇಲ್ಲಿ, ಇವಾಗ್ಲೂ ಜ್ಯೂಸ್ ಅಂಗಡಿ ಹತ್ರನೇ ಜಾಸ್ತಿ ಮಾತಾಡಿದ್ದು.
ನನ್ನ ಬಟ್ಟೆ ಅಂಗಡಿಗೂ ಬಸ್ ಸ್ಟ್ಯಾಂಡ್ಗೂ ಹೆಚ್ಚು ಕಡಿಮೆ ಏಳ್ನೂರು ಮೀಟರ್ ದೂರ ಆಗುತ್ತೆ. ಅಭಿ ಯಾಕೆ ಬಸ್ ಸ್ಟ್ಯಾಂಡ್ ಅಲ್ಲಿ ಕಾರ್ ನಿಲ್ಸ್ಬಿಟ್ಟು ಬರ್ತಾನೆ ಓಮಿನಿನ? ನಾನ್ ಕೇಳಿದ ಪ್ರಶ್ನೆ ಉತ್ತರ ಕೊಡು, ನಾನ್
ಅದಾದ್ ಅದಾದ್
ಚಂದನ್ ಅವರೇ,
ಕೇಳಿದ ಪ್ರಶ್ನೆ ಉತ್ತರ ಕೊಡು.
ಅದಾದ್ಮೇಲೆ ನಾನು
ಅಭಿ ಬಸ್ ಸ್ಟ್ಯಾಂಡ್ ಹತ್ರ ಕಾರ್
ಚಂದನ್ ಅವರೇ ಕಾಮ್ ಡೌನ್,
ಚಂದ್
ನಿಲ್ಸ್ಬಿಟ್ಟು ಬರ್ತಾನ
ಕೇಳಿ ಇಲ್ಲಿ ನಿಧಾನ ಕ್ವಶನ್ ಕೇಳಿ.
ಚಂದನಣ್ಣ ನಿನ್ನ ಸಿ ಸಿ ಟಿ ವಿನೇ
ಚಂದನ್ ಅವರೇ,
ಮೇಡಮ್, ದಯವಿಟ್ಟು
ತೆಗಿ. ನೀ ನಾನು ಅಭಿ ಅವ್ರು ಇಬ್ರುವೆ
ಇವತ್ತು ಬಟ್ಟೆ ಅಂಗಡಿಗೆ ಯಾರು ಬಂದಿದ್ರು ಮುಂಚೆ ಅದೆಲ್ಲ ಪ್ರಶ್ನೆ ಅಲ್ಲ. ಹಣ ಕೊಟ್ಟಿರೋದು ನೀನ್ ಕೇಳಿದ್ಯಾ, ನಿನಗೆ ಎಷ್ಟು, ಅದ್ರ ಬಗ್ಗೆ ಕೇಳಿ. ಈಗ ಬಂದಿರೋ ಆರೋಪದ್ರ ಬಗ್ಗೆ ಮಾತಾಡಿ, ಆಮೇಲೆ ಉಳ್ದಿದ್ದು ನೀವು
ಮೇಡಮ್
ಹಾಂ
ಪರ್ಸನಲ್ ಕಾನ್ವರ್ಸೇಷನ್ ಮಾಡ್ಕೊಳ್ಳಿ.
ಮೇಡಮ್ ಈಗ ಮಾಡಿರ್ತಕ್ಕಂಥ ಆರೋಪ ಏನು ಅಂತಂದ್ರೆ, ನಾನು ಅಭಿ ಈ ವಿಚಾರ ಫಂಡಿಂಗ್ ವಿಚಾರಕ್ಕೆ ಕೂತ್ಕೊಂಡು ಎರಡು ಅವರ್ ಮಾತಾಡಿದೀವಿ, ಓಮಿನಿ ಇಲ್ಲಿ ಅಂತ ಹೇಳ್ತಾವನೆ.
ಜ್ಯೂಸ್ ಅಂಗಡಿಲೂ ಅದಾದ
ಓಮಿನಿ ಎಲ್ಲಿತ್ತು ಅಂತ ಕೇಳ್ತಾ ಇದೀನಿ ನಾನು,
ಹಾ ಹಾ
ಮೇಡಮ್ ಮೇಡಮ್ ಓಮಿನಿನೂ ಇತ್ತು, ಜ್ಯೂಸ್ ಅಂಗಡಿಲೂ ಮಾತಾಡಿದ್ದೀನಿ ಅಂತ ಸ್ಪೆಸಿಫೈ ಆಗಿ ಮೆನ್ಷನ್ ಮಾಡಿ ಹೇಳಿದ್ದೀನಿ.
ಅದಕ್ಕೆ ಆನ್ಸರ್ ತಗೊಳ್ಳಿ.
ಅದು ಸಿ ಸಿ ಟಿ ವಿ ಬೇಕಾದ್ರೆ ಅವತ್ತಿನ ಡೇಟಲ್ಲಿ ತೆಗ್ಸಿ ಸಿಗುತ್ತೆ.
ಹಾ ಹ್ಮ್ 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 ಆಮೇಲೆ ಇನ್ನೊಂದ್ ಏನ್ ಗೊತ್ತಾ ಸುಮಂತ್ ಅವರೇ,
ಜ್ಯೂಸ್ ಅಂಗಡಿಲಿ ಮಾತಾಡಿರೋದು ಸಿ ಸಿ ಟಿ ವಿ ಅವತ್ತಿನ ಡೇಟಲ್ಲಿ.
ಹಲೋ,
ಹಾಂ ಹೇಳಿ ಹೇಳಿ ಹಾಂ ಹೇಳಿ ಹೇಳಿ
ಸುಮಂತ್ ಅವರೇ ಅಂಡ್ ಚಂದನ್ ಇಬ್ರಿಗೂ ಕೂಡ ಒಂದ್ ಹೇಳ್ತಾ ಇದ್ದೀನಿ, ಕರೆ ಯಾವುದೇ ಕಾರಣಕ್ಕೂ ಡಿಸ್ಕನೆಕ್ಟ್ ಮಾಡ್ಕೊಳಕ್ ಹೋಗ್ಬೇಡಿ, ನಿಮ್ಮೇಲೆ ಅನುಮಾನಗಳು
ಹಾಂ ಇಲ್ಲ ಇಲ್ಲ
ಎಸ್ ಮಾಡಬಾರ್ದು
ಜಾಸ್ತಿ ಆಗುತ್ತೆ. ಇಬ್ರು ಸಿಕ್ಕಿದ್ದೀರಿ, ಮುಖಾಮುಖಿ ಆಗಿಲ್ಲ ಅಂದ್ರೆ ಫೋನಲ್ಲಿ ಕನೆಕ್ಟ್ ಆಗಿದ್ದೀರಿ, ಪ್ಲೀಸ್ ಗೋ ಹೆಡ್. ನಿಮ್ಮ ಪ್ರಶ್ನೆ ಕೇಳಿ ಚಂದನ್,
ಹಾಂ
ಮೇಡಮ್. ಮೇಡಮ್, ನನ್ ಒಂದೇ ಪ್ರಶ್ನೆ, ಈ ರಾಜ್ಯದ ಜನ ನೋಡ್ತಿದ್ದಾರೆ. ಹಲೋ, ಕೇಳಿಸ್ತಾ ಇದೆಯಾ?
ಅಲ್ಲ ರಾಜ್ಯ ಹ್ಞೂ
ಮಾತಾಡಿ ಮಾತಾಡಿ.
ಧರ್ಮಸ್ಥಳದ ಮಂಜುನಾಥ ಸ್ವಾಮಿಯ ಮೇಲೆ ಆಣೆ ಮಾಡಿ ಹೇಳ್ತೀನಿ, ಅಣ್ಣಪ್ಪ ಸ್ವಾಮಿ ಮೇಲೆ ಆಣೆ ಮಾಡಿ ಹೇಳ್ತೀನಿ, ಚಂದ್ರಾಪಟ್ಟಣದಿಂದ Abhi K S R T C bus ಅಲ್ಲಿ ಬಂದು ಸರ್ಕಲ್ ಅಲ್ಲಿ ಇಳ್ಕೊಳ್ತಾನೆ. ಸರ್ಕಲ್ ಅಲ್ಲಿ ಇಳ್ಕೊಂಡು ನನ್ನ ಬಟ್ಟೆ ಅಂಗಡಿಗೆ ಕೇವಲ ನೂರು ಮೀಟರ್ ದೂರ ಆ ಹುಡುಗ ನಡ್ಕೊಂಡ್ ಬಂದ್ ಬಂದು ನನ್ ನನ್ ಕೆಲಸ ಮಾಡ್ಕೊಟ್ಬಿಟ್ಟಾಗಿದ್ದಾನೆ. ಇವನು ಮಾಡ್ತಿರ್ತಕ್ಕಂಥ ಓಮಿನಿ ಆರೋಪವೇ ದೊಡ್ಡ ಸುಳ್ಳು. ಇವ್ನು ಪ್ರೂವ್ ಮಾಡ್ಲಿ ಅದನ್ನ. ಇವನು ಸಂಬಂಧಪಟ್ಟ ಕೇರ್ಪೇಟೆ ನಾನ್ ಸಪೋರ್ಟ್ ಮಾಡ್ತೀನಿ, ಸಿಸಿಟಿವಿ ಫುಟೇಜ್ ಸಿಗುತ್ತೆ ನಾನ್
ಮೇಡಮ್ ಮೇಡಮ್ ಮೇಡಮ್
ಹ್ಮ್ ಹ್ಮ್
ತಗ್ಸಕ್ ಟ್ರೈ ಮಾಡ್ತೀನಿ,
ಮೇಡಮ್
ಹ್ಮ್
ಮಾಡ್ತಾನೆ ಕೇಳಿ ಇವನು.
ಇಲ್ಲಿ ನಾನು ಹೇಳ್ತೀನಿ, ಅಣ್ಣಪ್ಪ ಸ್ವಾಮಿ ಮೇಲಾಣೆ, ಮಂಜುನಾಥ ಸ್ವಾಮಿ ಮೇಲಾಣೆ, ನಾನು ಅಭಿ ಮಾತಾಡಿದ್ ನಿಜ. ಇದು ಜ್ಯೂಸ್ ಅಂಗಡಿಲಿ ಕುತ್ಕೊಂಡ್ ಮಾತಾಡಿರೋದು ನಿಜ. ಅದನ್ನ ನೀವು ಫುಟೇಜ್ನ ಬೇಕಾದ್ರೆ ತಗ್ಸಿ ಕೇಳಿ. ಅವತ್ತಿನ ಡೇಟನ್ ಫುಟೇಜ್ ಜ್ಯೂಸ್ ಅಂಗಡಿಲಿ ತರ್ಸಕ್ ತಗ್ಸಕ್ ಹೇಳಿ.
ಹ್ಮ್
ವಾ ಆ ಫುಟೇಜಲ್ಲಿ ಏನಾದರೂ ವಾಯ್ಸ್ ರೆಕಾರ್ಡ್ ಇತ್ತು ಅಂತಂದ್ರೆ ಇನ್ನೂ ಅಲ್ಟಿಮೇಟು, ಸರಿನಾ?
ಹ್ಮ್ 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 ಹ್ಮ್
ಇನ್ನೂ ಅಲ್ಟಿಮೇಟು
ಮೇಡಮ್, ಒಂದು ಮೇಡಮ್ ಒಂದು ಮನವಿ ಮಾಡಿ ಕೇಳ್ಕೊಳ್ತೀನಿ ಮಾಧ್ಯಮದವ್ರಿಗೆ, ಇಂಥ ಬಾಲಕರನ್ನ, ಇಂಥ ಅಶಿಕ್ಷಿತರನ್ನ, ಒಂಥರ ಸಮಾಜದ ಬಗ್ಗೆ ನಾಲೆಡ್ಜ್ ಇಲ್ದಿರೋಂಥವ್ರನ್ನ, ಆರೋಪ
ಅಂತ ಇಂಥ ಬಾಲಕ ನೀನು ಪ್ರ ನೀರಿರು
ಅಲ್ಲ
ಮಾಡುವಂತವ್ರನ್ನ ಸುಮ್ಮನೆ
ಸಮಾಜದ ಬಗ್ಗೆ
ಚಂದನ್ ಅವರೇ,
ದಯವಿಟ್ಟು ಸಮರ್ಥನೆ
ನಾಲೆಡ್ಜ್
ಚಂದನ್ ಅವರೇ, ಇಂಥ
ಮಾಡಬೇಡಿ.
ಅಂತಲ್ಲ.
ಇವನ್ ಬಟ್ಟೆ ಬಿಚ್ಚಿ
ಬಾಲಕರನ್ನ ಅಂದ್ರೆ
ಕೇಳಿ ಚಂದ
ಬೆತ್ತಲು ಮಾಡ್ಕೊಂಡು
ಸತ್ಯ ಸತ್ಯ
ಕೇಳಿ ಚಂದನ್ ಅವ್ರೆ,
ಅಪಪ್ರಚಾರ ಮಾಡಿ ಇವನ್ನ
ದೊಡ್ಡವ್ರು ಹೇಳಿದ್ರು
ಕೇಳಿ ಚಂದನ್ ಅವ್ರೆ,
ಅಗಲ ತೋರಿಸಿ ಸಮಾಜಕ್ಕೆ.
ಸತ್ಯನೇ.
ನನಗೂ ಇಪ್ಪತ್ತು ವರ್ಷ ಕೇಳಿ,
ಶಿಕ್ಷಿತ ಜನ
ಇಲ್ಲ ಚಂದನ್ ಅವರೇ, ಲಿಸನ್
ನನಗೂ
ಮುಗಿಬೇಕು.
ಲಿಸನ್
ನೀನ್
ಇಪ್ಪತ್ತು ವರ್ಷ
ಲಿಸನ್.
ಮಾಡಿರ್ತಕ್ಕಂಥ ಆರೋಪದಲ್ಲಿ ಅವನಿಗೆ ಓಪನ್ ಸವಾಲ್ ಕೊಡ್ತೀನಿ ಕಣ ನಿನ್ಗೆಲ್ಲ.
ನನಗೂ ಇಪ್ಪತ್ತು ವರ್ಷ ನನಗೂ ಇಪ್ಪತ್ತು ವರ್ಷ, ನನಗಿಂತ ಒಂದು ಹತ್ತು ವರ್ಷ ಜಾಸ್ತಿ ಇರ್ಬೋದು.
ನನ್ನ ಚಾನಲ್ ಅಲ್ಲಿ ಓಪನ್ ಸವಾಲ್ ಕೊಟ್ಟಿದ್ದೀನಲ್ಲ, ಎರಡು ದಿನ ಟೈಮ್ ಕೊಡ್ತೀನಿ ನಿಂಗೆ, ಲೀಗಲ್ ಆಗಿ ನಾನು ಹೋಗಲ್ಲ, ನಿನ್ಗೆ ಯಾವುದೇ ರೀತಿ ಟೆನ್ಷನ್ ಆಗ್ಬಾರ್ದು, ಲೀಗಲ್ ಆಗಿ ಹೋಗ್ತಾ ಇದೀನಿ ಅಂತ ಎರಡು ದಿನ ಅವಕಾಶ ಕೊಟ್ಟಿದ್ದೀನಿ. ಪ್ರೂವ್ ಮಾಡೋ ನೋಡ್ತೀನಿ ನನ್ನ ಬಗ್ಗೆ. ಐವತ್ತು ಲಕ್ಷ ಫಂಡಿಂಗ್ ಆಗಿದೆ ಅಂತ ಹೇಳಿದ್ರೆ ಪ್ರೂವ್ ಮಾಡೋ ನೋಡ್ತೀನಿ, ಓಪನ್ ಸವಾಲ್ ನಿನ್ಗೆ.
ಟೆನ್ಷನ್ ಇಲ್ಲ ನನಗೆ, ಟೆನ್ಷನ್ ಇಲ್ಲ, ಟೆನ್ಷನ್ ಇಲ್ಲ. ಇದೇ ಅಭಿ ನನ್ನ ಜೊತೆ ಮಾತಾಡಿರೋದು, ಇದೇ ಅಭಿ ನಾನು ಯಾವ ಕೇಸ್ ಬೇಕಾದ್ರೂ ಒಳಪಡಿಸ್ತೀನಿ ನನ್ನ.
ಏ ಅಭಿ ಮಾತಾಡಿರೋದು ಅವ್ರು ಮಾತಾ ಮೇಡಮ್, ಇದು ದಾಖಲೆನಾ? ಇದು ಸಾಕ್ಷಿನಾ ಮೇಡಮ್? ಇದು
ಹ್ಮ್ ಹ್ಮ್
ಹಾ, ನಾನೇ I witness, ನಾನೇ ಐ ವಿಟ್ನೆಸ್ಸು, ನಾನೇ ಐ ವಿಟ್ನೆಸ್ಸು.
ಸಾಕ್ಷಿ ಅಂತೀರಾ ನೀವು? ಕೋರ್ಟ್ ಇದನ್ನ ಸಾಕ್ಷಿ ಅಂತ ಪರಿಗಣಿಸುತ್ತಾ?
ಅಭಿ ನನ್ಗೆ ಹೇಳಿರೋದು ನಾನೇ ಐ ವಿಟ್ನೆಸ್ಸು.
ತಗ್ಸು ನೀನ್ ಸಿ ಸಿ ಟಿವಿನ ಅವತ್ತಿಂದ ಜ್ಯೂಸ ನಿಮ್ಮ ಪಕ್ಕದಲ್ಲಿ ನಿಮ್ಮ ನಿಮ್ಮ
ನೀನು ಅಭಿ ನಿನ್ ನೀನು ನೀನು ಮಾಡಿರ್ತಕ್ಕಂಥ ಆರೋಪ ಏನು ಅಂತಾರೆ, ಚಂದನ್ ಗೌಡ್ರು ಫಂಡಿಂಗ್ ಆಗಿದೆ ಅಂತ ಹೇಳಿದಿ, ನೀನು ಅದನ್ನ ಪ್ರೂವ್ ಮಾಡಿದ್ಯಾ?
ಹಾಂ ಆಗಿದೆ, ಹಾಂ ಆಗಿದೆ ಆಗಿದೆ.
ಆಗಿದೆ, ತೋರಿಸ್ಬೋದು, ಪ್ರೂವ್ ಮಾಡೋದನ್ನ ಸಮಾಜದ ಮುಂದೆ ನನ್ನ ಹೆಸರು ಮಾಡು.
ನೀವು ಯಾವ ಇದೇ ಒಂದೂವರೆ ವರ್ಷ ಇರು ಇದೆ ಒಂದು ಇದೇ ಒಂದೂವರೆ ವರ್ಷದ ಇರಿ, ಇದೇ ಒಂದೂವರೆ ವರ್ಷದ ಹಿಂದೆ ನಿನ್ನ ಹತ್ರ ದುಡ್ಡೇ ಇಲ್ಲ ಅಂದ್ಬಿಟ್ಟು ನೀನು ಒಡವೆ ಮಾಡಿದವನು. ಆ ಇದು ಬಟ್ಟೆ ಅಂಗಡಿ ಹೆಂಗ್ ಬಂತು? ಓ ಹಂಗಂದ್ರೆ ಐವತ್ತು ಲಕ್ಷನೂ ಸಾಲ ಕೊಡ್ತಾರೆ, ಸಾಲ ಮಾಡಿದ್ದೀನಿ ಅಂತಂದ್ರೆ
ಲೇ ಅಯೋಗ್ಯ, ಐವತ್ತು ಲಕ್ಷ ರೂಪಾಯಿ ಯಾ ಹೆಂಗೋ ಹೇಳ್ತಾ ಇದೀಯ ಐವತ್ತು ಲಕ್ಷ ಅಂತ, ಅದು ಅಯೋಗ್ಯ ಹೆಂಗೋ ಕನ್ಸಿಡರ್ ಮಾಡ್ತಾ ಇದೀಯ ಅದನ್ನ ಅಮೌಂಟ್ ನ, ಆ ಅಮೌಂಟ್ ಪರ್ಟಿಕ್ಯುಲರ್ ಆಗಿ ಐವತ್ತು ಲಕ್ಷ ಅಂತ ಹೆಂಗ್ ಹೇಳ್ತಾ ಇದೀಯ ನೀನು?
ನಿನ್ನ ನೀ ಪ್ರಚಾರ ಇರು, ನೀವೇ ಹೇಳಿರೋದು ನನಗೆ, ನೀವೇ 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 ಹೇಳಿರೋದು ನಲ್ವತ್ತೈದರಿಂದ ಐವತ್ತು ಲಕ್ಷ ಖರ್ಚಾಗೈತೆ ಅಂತ ನೀವೇ ಹೇಳಿರೋದು.
ಹೆಂಗ್ ಹೇಳ್ತಾ ಇದೀಯ ಅದನ್ನ? ಎಷ್ಟು ಎಷ್ಟು
ನೀವೇ ನನ್ನ ಹತ್ರ ಹೇಳಿರೋದು, ನಾನು ಕೇಳೋದಕ್ಕೆ ನಲ್ವತ್ತೈದರಿಂದ ಐವತ್ತು ಲಕ್ಷ ಆಗೈತೆ ಅಂತ ನೀವೇ ಹೇಳಿರೋದು.
ಇವನ್ ಎಂತ ಅಯೋಗ್ಯ ಅಂತ ರಾಜ್ಯದ ಜನರ ಮುಂದೆ ಗೊತ್ತಾಗ್ತೈತೆ. ಈಗ ನಲವತ್ತೈದರಿಂದ ಐವತ್ತಕ್ಕೆ ಬಂದವನೀಗ ನೀನು ಲವ್ ಒಂದ್ ಕೆಲ್ಸ ಮಾಡೋ, ಒಂದ್ ಕೆಲ್ಸ ಮಾಡೋ, ಇಲ್ಲ
ಅಲ್ಲಲ್ಲ, ನೀ ನೀವು ನಿಮಗೆ ಹೇಳಿ ನಿಮಗೆ ಹೇಳಿ. ಹಾಂ ಹಾಂ
ಧರ್ಮಸ್ಥಳಕ್ಕೆ ನಾನು ಬರ್ತೀನಿ, ಧರ್ಮಸ್ಥಳಕ್ಕೆ ನಾನು ಬರ್ತೀನಿ.
ಹಾಂ ಹಾಂ ಬನ್ನಿ.
ಅಣ್ಣಪ್ಪ ಸ್ವಾಮಿ ಮುಂದೆ ನನ್ನ ಕೈಯಲ್ಲಿ ಕರ್ಪೂರ ಹಚ್ಕೊಂಡು ನಾನು ಪ್ರಮಾಣ ಮಾಡ್ತೀನಿ, ನಾನು ನಿನ್ನ ಹತ್ರ ಐವತ್ತು ಲಕ್ಷಕ್ಕೆ ನಾನು ಬಟ್ಟೆ ಅಂಗಡಿ ಮಾಡಿದ್ದೀನಿ ಅಂತ ನೀನು ಪ್ರೂವ್ ಮಾಡ್ಬೇಕು. ಜೊತೆಗೆ ಜಿ ಎಸ್ ಟಿ ಬಿಲ್ಗಳಿದೆ, ಜೊತೆಗೆ ನಾನು ನನ್ನ ಪಾರ್ಟ್ನರ್ ಇಬ್ರು ಸೇರ್ ಮಾಡಿರ್ತಕ್ಕಂಥ ಬಟ್ಟೆ ಅಂಗಡಿ ಅಂತ ನನ್ನ ಕೇರ್ಪೇಟೆ ತಾಲೂಕಿನಲ್ಲಿ ಎಲ್ಲಾ ಜನಕ್ಕೂ ಗೊತ್ತು.
ಹಾಂ ಹಾಂ
ಅದಕ್ಕೆ ಸಂಬಂಧಪಟ್ಟಾಗೆ ನಾನು ಎಷ್ಟು ಇನ್ವೆಸ್ಟ್ಮೆಂಟ್ ಮಾಡಿದೀನಿ, ಆ ಹುಡುಗ ಎಷ್ಟು ಇನ್ವೆಸ್ಟ್ಮೆಂಟ್ ಮಾಡೋನೆ, ಅಡ್ವಾನ್ಸ್ ಎಷ್ಟು ಕೊಟ್ಟಿದ್ದೀವಿ, ಪಿ ಒ ಪಿಗೆ ಎಷ್ಟಾಗೈತೆ, ವಿತ್ ಡಾಕ್ಯುಮೆಂಟ್ ತಕೊಂಡ್ ಬಂದು ನೀನ್ ಚಡ್ಡಿ ಬಿಚ್ಚಿಸ್ತೀನಿ, ವೆಯ್ಟ್ ಮಾಡೋ ನಿನಗೆ, ವೆಯ್ಟ್ ಮಾಡೋ ನೀನ್ ಸವಾಲ್ ನಾನು ಒಪ್ಕೊಳ್ತೀನಿ ಕಣ.
ಹಾಂ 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 ಹಾಂ
ಈಗ ಐವತ್ತು ಲಕ್ಷ ನಾನು ಹೇಳಿದ್ದೀನಿ ಅಂತ ಹೇಳಿದಲ್ಲ ನೀನು, ವಿತ್
ಸುಮಂತ್ ಸುಮಂತ್
ಹಾಂ
ಡಾಕ್ಯುಮೆಂಟ್, ಆ ಡಾಕ್ಯುಮೆಂಟ್ ಅಲ್ಲಿ ಬಿಟ್ಬಿಟ್ಟು ನಾನು ಬಾಯಿ ಮಾತಲ್ಲಿ ಐವತ್ತು ಲಕ್ಷ ಅಂತ ಹೇಳಿದ್ದೀನಿ, ಅದು ನೀನ್ ಪ್ರೂವ್ ಮಾಡ್ಬೇಕು ಕಣ ಈಗ.
ಸುಮಂತ್ ನೀವು ಅಭಿ ಅವ್ರ ಜೊತೆಗೆ ಆಮೇಲೆ ಅಭಿ ಕೇಳಿ ಇಲ್ಲಿ Chandan stay with me. Sumanth, ನೀವು ಅಭಿ ಜೊತೆ ಮಾತ್ರನಾ ಅಥವಾ ಚಂದನ್ ಅವ್ರ ಜೊತೆಗೂ ಈ ಹಣ ಟ್ರಾನ್ಸಾಕ್ಷನ್ ಆಗಿರೋದ್ರ ಬಗ್ಗೆ ಮಾತಾಡಿದ್ರಾ?
ಹಾಂ ಇಲ್ಲ ಮೇಡಮ್, ನಾನು ಅವಾಗಿಂದನೂ ಹೇಳ್ತಾ ಇದ್ದೀನಿ, ಅಭಿ ಅವ್ರ ಜೊತೆ ಮಾತಾಡಿರೋದು, ಚಂದನ್ ಅವ್ರ ಜೊತೆ ಅಲ್ಲ.
ಚಂದನ್ ಜೊತೆಗೆ ಇದ್ರ ಬಗ್ಗೆ ಏನು ಮಾತಾಡಿಲ್ಲ ನೀವು ಇಲ್ಲಿ ತನಕ?
ಇಲ್ಲ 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 ಇಲ್ಲ, ಅಭಿ ಅವ್ರ ಜೊತೆ ಮಾತಾಡಿರೋದು ಅಂತ ನಾನು ಅವಾಗಿಂದನೂ ಅದನ್ನೇ ಹೇಳ್ಕೊಂಡ್ ಬರ್ತಾ ಇದ್ದೀನಿ.